ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಸ್ನೇಹಿತರೇ, ಈ ವಿಡಿಯೋವನ್ನು ನೋಡಿದರೆ ನೀವು ಖಂಡಿತವಾಗಿಯೂ ಆಶ್ಚರ್ಯಚಕಿತರಾಗುವಿರಿ. ಮರಣವೂ ಒಂದು ವಾಸ್ತವಾದರೆ ಅಲ್ಲಾಹ್ ತಾಲಾ ಯಾರನ್ನಾದರೂ ರಕ್ಷಿಸಲು ಬಯಸಿದರೆ ಯಾರೂ ಅವನನ್ನು ಕೊಲ್ಲಲು ಸಾಧ್ಯವಿಲ್ಲ. ಅದೇ ರೀತಿ ಅವನು ಯಾರಿಗಾದರೂ ಮರಣವನ್ನು ನೀಡಲು ನಿರ್ಧರಿಸಿದರೆ ಇಡೀ ಜಗತ್ತು ಒಟ್ಟಾಗಿ ಸೇರಿದರೂ ಅವನನ್ನು ರಕ್ಷಿಸಲು ಸಾಧ್ಯವಿಲ್ಲ. ಕೆಲವು ದಿನಗಳ ಹಿಂದೆ ಪಾಕಿಸ್ತಾನದಲ್ಲಿ ಸಂಭವಿಸಿದ ಪ್ರವಾಹದಲ್ಲಿ ಒಂದು ಕುಟುಂಬಕ್ಕೆ ಇದೇ ಆಗಿತ್ತು. ಜನರು ಅಲ್ಲಿ ಇದ್ದರೂ ಸಮಯವಿತ್ತು, ಆದರೆ ಯಾರಿಂದಲೂ ಅವರನ್ನು ರಕ್ಷಿಸಲು ಸ ಆಧ ಯವಾಗಲಿಲ್ಲ. ಈ ವಿಡಿಯೋ ಕೂಡ ಆ ದೇಶದಿಂದ ಬಂದಿದೆ. ಇದು ಯಾವಾಗದ್ದು ಎಂದು ನನಗೆ ನಿಖರವಾಗಿ ತಿಳಿದಿಲ್ಲ. ಆದರೆ ಅಲ್ಲಾಹನ ಅದ್ಭುತವು, ಪ್ರಕೃತಿಯ ಮಹಿಮೆಯು ಈ ವಿಡಿಯೋದಲ್ಲಿ ಕಾಣಬಹುದು. ಅದು ನಿಮ್ಮನ್ನು ಖಂಡಿತವಾಗಿಯೂ ಆಶ್ಚರ್ಯಗೊಳಿಸುತ್ತದೆ. ಒಬ್ಬ ಧೈರ್ಯಶಾಲಿ ಯುವಕ ಈ ಹುಡುಗಿಯರ ಜೀವವನ್ನು ಹೇಗೆ ರಕ್ಷಿಸಿದ ಎಂಬುದನ್ನು ಈ ವಿಡಿಯೋದಲ್ಲಿ ಕಾಣಬಹುದು. ಸ್ನೇಹಿತರೇ, ಈ ಹುಡುಗಿಯರು ಪ್ರವಾಹದ ಬಿರುಗಾಳಿಯಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಸುತ್ತಲೂ ನೀರು ಮಾತ್ರ, ನೀರಿನ ಅಲೆಗಳು ಆಕ್ರಮಣ ಮಾಡುತ್ತವೆ. ಆದರೂ ಅಲ್ಲಾ ತಾಲಾ ಈ ಹುಡುಗಿಯರ ಜೀವವನ್ನು ಹೇಗೆ ರಕ್ಷಿಸಿದ ಎಂಬುದನ್ನು ವಿಡಿಯೋದಲ್ಲಿ ಕಾಣಬಹುದು. ಸುತ್ತಲೂ ಪ್ರವಾಹದ ಸಮುದ್ರ. ಈ ಪ್ರವಾಹದ ಮಧ್ಯದಲ್ಲಿ ಒಂದು ಬೆಟ್ಟದ ತುದಿಯಲ್ಲಿ ಇಬ್ಬರು ಹುಡುಗಿಯರು ಭಯದಿಂದ ನಡುಗುತ್ತಿದ್ದಾರೆ. ಅವರ ಸುತ್ತಲೂ ನೀರು ಅಲೆಗಳಾಗಿ ಆಕ್ರಮಣ ಮಾಡುತ್ತಿದೆ. ನೀರಿನ ಹರಿವು ತುಂಬಾ ಶಕ್ತಿಯುತವಾಗಿದೆ. ದೊಡ್ಡ ದೊಡ್ಡ ಕಲ್ಲುಗಳು ಕೂಡ ಅದರೊಂದಿಗೆ ಕೊಚ್ಚಿಕೊಂಡು ಹೋಗುತ್ತವೆ. ಆದರೆ ಅಲ್ಲಾಹನ ಮಹಿಮೆಯನ್ನು, ಪ್ರಕೃತಿಯ ಶಕ್ತಿಯನ್ನು ನೋಡಿ ಇಷ್ಟು ದೊಡ್ಡ ಪ್ರವಾಹದ ಮಧ್ಯದಲ್ಲೂ ಈ ಹುಡುಗಿಯರನ್ನು ಸುರಕ್ಷಿತವಾಗಿ ಇರಿಸಿತ್ತು. ಈ ಹುಡುಗಿಯರು ಅಲ್ಲಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಲಿಲ್ಲ. ನೀರಿನ ಹರಿವು ತುಂಬಾ ಶಕ್ತಿಯುತವಾಗಿತ್ತು. ಒಬ್ಬ ವಯಸ್ಕನಿಗೂ ಭಯ ಹುಟ್ಟಿಸುವಂತಿತ್ತು. ಇವರು ಕೇವಲ ಸಣ್ಣ ಹುಡುಗಿಯರು. ಈ ಸಂಕಷ್ಟದಿಂದ ಹೇಗೆ ತಪ್ಪಿಸಿಕೊಳ್ಳಬೇಕೆಂದು ಅವರಿಗೆ ಯಾವುದೇ ಮಾರ್ಗ ಕಾಣಲಿಲ್ಲ. ಆದರೆ ಅಲ್ಲಾ ತಾಲಾ ಅವರನ್ನು ಜೀವಂತವಾಗಿ ರಕ್ಷಿಸಲು ನಿರ್ಧರಿಸಿದ್ದ. ಈ ಹುಡುಗಿಯರು ತಮ್ಮನ್ನು ಅಲ್ಲಾಹನ ಕೈಗಳಿಗೆ ಒಪ್ಪಿಸಿದಂತೆ ಭಾಸವಾಗುತ್ತದೆ. ಅವರಿಗೆ ದೃಢವಾದ ನಂಬಿಕೆ ಇತ್ತು, ಅವರ ರಬ್ ಖಂಡಿತವಾಗಿಯೂ ಒಬ್ಬ ದೂತನನ್ನು ಅವರಿಗಾಗಿ ಕಳುಹಿಸುವನೆಂದು. ಬಹಳ ಸಮಯ ಈ ಹುಡುಗಿಯರು ಈ ಪ್ರವಾಹದ ಮಧ್ಯದಲ್ಲಿ ಸಿಕ್ಕಿಹಾಕಿಕೊಂಡಿದ್ದರು. ಇದ್ದಕ್ಕಿದ್ದಂತೆ ಒಬ್ಬ ವ್ಯಕ್ತಿಯ ಗಮನ ಈ ಬೆಟ್ಟದ ತುದಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದ ಈ ಹುಡುಗಿಯರ ಕಡೆಗೆ ಸೆಳೆಯಿತು. ಇದು ಕೂಡ ಅಲ್ಲಾಹನ ಇಚ್ಛೆಯಾಗಿತ್ತು. ಅವನು ಅಲ್ಲಿಗೆ ತಲುಪಿದವನ ದೃಷ್ಟಿ ಈ ಪ್ರವಾಹದ ಮಧ್ಯದಲ್ಲಿ ಕುಳಿತಿರುವ ಹುಡುಗಿಯರ ಮೇಲೆ ಬಿತ್ತು. ಅಷ್ಟೇ ಅಲ್ಲವನ ಧೈರ್ಯವನ್ನು, ನಂಬಿಕೆಯ ಉತ್ಸಾಹವನ್ನು ನೋಡಿ ಅವನು ಒಂದು ರಾಶಿಯನ್ನು ತೆಗೆದುಕೊಂಡು ಈ ಹುಡುಗಿಯರನ್ನು ರಕ್ಷಿಸಲು ಆ ಪ್ರವಾಹದ ಬಿರುಗಾಳಿಯೊಳಗೆ ಧುಮುಕಿದ. ಒಂದು ರಾಶಿಯ ಸಹಾಯದಿಂದ ಅವನು ಈ ಇಬ್ಬರು ಹುಡುಗಿಯರನ್ನು ಸುರಕ್ಷಿತವಾಗಿ ರಕ್ಷಿಸಿದ.
ಈ ದೃಶ್ಯವನ್ನು ನೋಡಿ ಇನ್ನಷ್ಟು ಜನರು ಸಹಾಯಕ್ಕಾಗಿ ಅಲ್ಲಿಗೆ ಬಂದರು. ಸ್ನೇಹಿತರೇ, ನೆನಪಿಡಿ, ಒಬ್ಬ ಮನುಷ್ಯನ ಜೀವವನ್ನು ರಕ್ಷಿಸುವುದು ಅಲ್ಲಾಹನು ಒಂದು ದೊಡ್ಡ ಕರ್ಮವೆಂದು ಪರಿಗಣಿಸುತ್ತಾನೆ. ಅದು ನಮ್ಮ ನಂಬಿಕೆಯ ಒಂದು ಭಾಗವಾಗಿದೆ. ಕುರಾನ್ನಲ್ಲಿ ಅಲ್ಲಾಹನು ಹೇಳುತ್ತಾನೆ, ಒಬ್ಬ ಮನುಷ್ಯನ ಜೀವವನ್ನು ರಕ್ಷಿಸಿದವನು ಇಡೀ ಮಾನವಕುಲದ ಜೀವವನ್ನು ರಕ್ಷಿಸಿದವನಾಗಿದ್ದಾನೆ. ಇದರಿಂದ ಸ್ಪಷ್ಟವಾಗುತ್ತದೆ, ಯಾರಾದರೂ ಸಂಕಷ್ಟದಲ್ಲಿರುವಾಗ ನಿನಗೆ ಅವನಿಗೆ ಸಹಾಯ ಮಾಡುವ ಸಾಮರ್ಥ್ಯವಿದ್ದರೆ ಅದು ನಿನ್ನ ನಂಬಿಕೆಯ ಒಂದು ಭಾಗವಾಗಿದೆ. ಪರಲೋಕದಲ್ಲಿ ಇದಕ್ಕೆ ದೊಡ್ಡ ಪ್ರತಿಫಲವೂ ಆಶೀರ್ವಾದವೂ ಸಿಗುತ್ತದೆ. ಅಲ್ಲಾ ತಾಲಾ ನಮಗೂ ಇಂತಹ ದೃಢವಾದ ನಂಬಿಕೆಯನ್ನು ನೀಡಲಿ, ಆಮೀನ್. ಈ ವಿಡಿಯೋ ನಿಮಗೆ ಇಷ್ಟವಾಗಿರುವುದೆಂದು ನಾವು ಭಾವಿಸುತ್ತೇವೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಾಮೆಂಟ್ ವಿಭಾಗದಲ್ಲಿ ಹಂಚಿಕೊಳ್ಳಿ. ಇನ್ನಷ್ಟು ಇಂತಹ ಒಳ್ಳೆಯ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿ. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.